Audio Jungle.
Kushtagi police ಇಲಾಖೆಯ ನೇತೃತ್ವದಲ್ಲಿ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆಯಲ್ಲಿ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಮಾತನಾಡಿ, ಹಿಂದೂ ಮುಸ್ಲಿಂ ಬಾಂಧವರು ಗಣೇಶ ಹಬ್ಬ ಮತ್ತು ಈದ್ ಮಿಲಾದ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಣೆ ಮಾಡಿರಿ, ಹಬ್ಬದ ನೆಪದಲ್ಲಿ ಯಾರಿಗೂ ತೊಂದರೆ ಕೊಡಬಾರದೆಂದು ಹೇಳಿದ್ದರು. ಈ ಸಂದರ್ಭದಲ್ಲಿ C P I Yashwant Bisanalli, P S I Hanumanthappa Taluvar, crime P S I Pundalikappa, ಪುರಸಭೆ ಅಧ್ಯಕ್ಷ ಮಹಾಂತೇಶ ಕಲಬಾಬಿ, ಅಗ್ನಿಶಾಮಕ ಅಧಿಕಾರಿ ಸಲೀಂ ಹಾಗೂ ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು ಹಾಗೂ ಕುಷ್ಟಗಿ ತಾಲೂಕಿನ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಈ ಶಾಂತಿ ಸಭೆಯಲ್ಲಿ ಉಪಸ್ಥಿತರಿದ್ದರು. Bhimsen Rao Kulkarni, G M News, Kushtagi.
ಏನಿದಿರಲ್ಲ, ಇವತ್ತಿನ ಯುವಕರು ಏನಿದಿರಲ್ಲ, ಇವತ್ತೇ ನಮಗೆ ಆಚರಣೆ ಮಾಡಬೇಕು ಅನ್ನೋದು ಒಂದು ಹುಮ್ಮಸ್ಸಿರ್ತದೆ. ಬಟ್ ಕೆಲವೊಂದು ಹುಮ್ಮಸ್ಸಿನಲ್ಲಿ ನಾವು ಏನಾದರೂ ಅವಘಡ ಸಂಭ ಸಂಭವಿಸಬಾರದು ಅನ್ನೋ ಉದ್ದೇಶದಿಂದ, ಈ ತಿಳುವಳಿಕೆ ಹೇಳೋ ಉದ್ದೇಶದಿಂದ ಈ ಶಾಂತಿ ಸಭೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಾವು ತಾವೇ ಒಪ್ಕೊಂಡ್ರಿ. ಆಮೇಲೆ ನಮ್ಮ ಮುಸಲ್ಮಾನ್ ಬಾಂಧವರು ಹೇಳಿದ್ರು, ಅವರು ನಾವು ಈ ರೀತಿ ಹಬ್ಬ ಆಚರಣೆ ಮಾಡ್ತೀವಿ, ನಾವು ಸಹಕಾರ ನೀಡ್ತೀವಿ, ನೀವು ಸಹಕಾರ ನೀಡ್ತೀವಿ ಎಲ್ಲ ಹೇಳಿದ್ರಿ. ಆದರೆ ನೀವು ಈ ರೀತಿ ಆಚರಣೆ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪೊಲೀಸರು ಯಾರು ನಿಮ್ಮನ್ನ ನಾವು ರಕ್ಷಣೆ ಕೊಡೋದಿಲ್ಲ, ನೀವೇ ಹಬ್ಬ ರಕ್ಷಣೆ ಮಾಡೋಕೆ ನೀವೇ ಮಾಡೋದು. ಅಂದರೆ ಆ ರೀತಿ ನಮ್ಮ ಕುಷ್ಟಗಿ ತಾಲೂಕಿನ ಜನತೆ ತಾವು ಮಾಡ್ತೀರಿ ಅಂತ ನಮಗೆ ಬಹಳ ಒಂದು ಭರವಸೆ ಇದೆ. ಅದನ್ನು ಮಾಡಿ ತೋರಿಸ್ತೀರಿ. ಎರಡೂ ಜನಾಂಗದವರು ಗಣೇಶ ಚತುರ್ಥಿ ಮಾಡಬೇಕು, ಈದ್ ಮಿಲಾದ್ ಹಬ್ಬ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿನ ನಮ್ಮ ಕುಷ್ಟಗಿ ಅಂದರೆ ಯಾರು ನೋಡಬಾರ್ದು, ಆ ರೀತಿ ನೀವು ಜನರು ಆಚರಣೆ ಮಾಡ್ತೀರಿ ಅಂತ ನಮ್ಮ ತಾಲೂಕು ಆಡಳಿತದಿಂದ ತಮಗೆಲ್ಲರಿಗೂ ಒಂದು ಧನ್ಯವಾದ ಅರ್ಪಿಸ್ತೇನೆ. ಮತ್ತು ಹಬ್ಬದ ಮುಂಜಾಗ್ರತೆ ಮುನ್ ಮುಂಗಡವಾಗಿಯೇ ತಮಗೆ ಶುಭಾಶಯಗಳನ್ನ, ಈದ್ ಮಿಲಾದ್ ಹಬ್ಬ ಮತ್ತು ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳನ್ನು ಇಬ್ಬರಿಗೂ ನಾನು ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ.